ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳು ಸಾಕಷ್ಟು ನನಗೆ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರು. ಏನಂದರೆ 2024 ಇವಾಗ 5 ಎಕ್ಸಾಮ್ಗಳು ನಾವು ಕಂಪ್ಲೀಟ್ ಮಾಡಿದ್ದೇವೆ, ಇನ್ನೊಂದು ಎಕ್ಸಾಮ್ ಇದೆ 20ಕ್ಕೆ, ಯಾವುದು ಸೊಸೈಲಜಿ ಎಕ್ಸಾಮ್ ಇದೆ. ನಾವು OWN ಆಗಿ ಆನ್ಸರ್ ಮಾಡಿದರೆ ನಮಗೆ ಮಾರ್ಕ್ಸ್ಗಳು ಕೊಡ್ತಾರಾ ಇಲ್ವಾ ಈ ಒಂದು. ಮತ್ತು ಅದೇ ರೀತಿ ನಾವು ಇವಾಗ 5 ಸಬ್ಜೆಕ್ಟ್ನಲ್ಲಿ ಫಾರ್ ಎಕ್ಸಾಂಪಲ್ ನಮಗೆ ಪೊಲಿಟಿಕಲ್ ಸೈನ್ಸ್ ಮತ್ತು ಅದೇ ರೀತಿ ಇವಾಗ ಜಿಯೋಗ್ರಫಿ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಬಿಸ್ನೆಸ್ ಸ್ಟಡೀಸ್ ಆಗಿರ್ಬೋದು ಮತ್ತು ಅದೇ ರೀತಿ ಎಜುಕೇಷನ್ ಸಬ್ಜೆಕ್ಟ್ ಆಯಿತಾ. ಈ ಸಬ್ಜೆಕ್ಟ್ಗಳಲ್ಲಿ ನಾವು ಅಂದರೆ ನಿಮ್ಮ ಮೇಜರ್ ಸಬ್ಜೆಕ್ಟ್ಗಳು ಇರುತ್ತೆ ಆಯಿತಾ. ಮತ್ತು ಕನ್ನಡದಲ್ಲಿ ನೀವು OWN ಆಗಿ ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಇಂಗ್ಲೀಷಿನಲ್ಲಿ ಸಮರಿ ನೀವು OWN ಆಗಿ ಬರೆದಿರ ಅಂತ ಅನ್ಕೊಂಡಿನಿ. ಓಕೆ, ಪರವಾಗಿಲ್ಲ. ನಿಮಗೆ ಮಾರ್ಕ್ಸ್ಗಳು ಎಷ್ಟು ಕೊಡ್ತಾರೆ ಇಲ್ಲಿ ಈ ಒಂದು 4 ಮಾರ್ಕ್ಸ್ ಕ್ವಶನಲ್ಲಿ ಆಗಿರ್ಬೋದು ಅಥವಾ 10 ಅಂಕದ ಕ್ವಶನಲ್ಲಿ ಆಗಿರ್ಬೋದು, ಇಲ್ಲಾಂದರೆ 5 ಮಾರ್ಕ್ಸ್ ಕ್ವಶನಲ್ಲಿ ನಿಮಗೆ ಎಷ್ಟು ಮಾರ್ಕ್ಸ್ಗಳು ಕೊಡ್ತಾರೆ ಆಯಿತಾ. ಇವಾಗ ನೋಡಿ, ನಿಮ್ಮ ಪೇಪರ್ ಚೆಕ್ ಮಾಡುವಾಗ ಏನಿದೆಯಲ್ಲ ಅವರು ಏನು ನೋಡ್ತಾರೆ ಅಂದರೆ ಪಾಯಿಂಟ್ಸ್ಗಳು ನೋಡ್ತಾರೆ. ಇವಾಗ ಅವ್ರ ಕಡೆ ಒಂದು ಆನ್ಸರ್ ಸ್ಕ್ರಿಪ್ಟ್ ಇರುತ್ತೆ ಆಯಿತಾ. ನಿಮ್ಮ ಪೇಪರ್ ಚೆಕ್ ಮಾಡುವಾಗ ಈ ವ್ಯಾಲ್ಯೂಯೇಟರ್ ಅವರು ಏನು ಪೇಪರ್ ಚೆಕ್ ಮಾಡ್ತಾರಲ್ಲ ಅವ್ರ ಕಡೆ ಒಂದು ಆನ್ಸರ್ ಶೀಟ್ ಇರುತ್ತೆ. ಆ ಆನ್ಸರ್ ಶೀಟ್ನಲ್ಲಿ ಆ ಒಂದು ಕ್ವಶನ್ಗೆ ಪಾಯಿಂಟ್ಸ್ಗಳು ಇರುತ್ತೆ. ಮತ್ತು ಅದೇ ರೀತಿ ಇವಾಗ ಎಕನಾಮಿಕ್ಸ್ನಲ್ಲಿ ಡೈಗ್ರಾಮ್ಸ್ಗಳು ಬರುತ್ತೆ. ಆ ಡೈಗ್ರಾಮ್ಸ್ಗಳು ಏನಿದೆಯಲ್ಲ ಒಂದು ಆನ್ಸರ್ ಶೀಟ್ನಲ್ಲಿ ಇರುತ್ತೆ. ಆ ಡೈಗ್ರಾಮ್ ನೀವು ಮಾಡಿರುವಂತಹ ಡೈಗ್ರಾಮ್ ಕರೆಕ್ಟ್ ಆಗಿದ್ದರೆ ನಿಮಗೆ ಮಾರ್ಕ್ಸ್ಗಳು ಕೊಡ್ತಾರೆ ಆಯಿತಾ. ಒಂದೊಂದು ಗೈಡ್ನಲ್ಲಿ ನೋಟ್ಸ್ನಲ್ಲಿ ಬೇರೆ ಡೈಗ್ರಾಮ್ ಇರುತ್ತೆ, ಪರವಾಗಿಲ್ಲ, ಅವರು ಮಾರ್ಕ್ಸ್ ಕೊಡ್ತಾರೆ, don't worry. So ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಪಾಯಿಂಟ್ಸ್ಗಳು ಇಲ್ಲಿ ಮೆನ್ಷನ್ ಮಾಡಬೇಕು. ಇವಾಗ ಪಾಯಿಂಟ್ಸ್ ಹಾಕಿ ಏನಿದೆಯಲ್ಲ ನೀವು ಆ ಒಂದೊಂದು ಪಾಯಿಂಟ್ಸ್ಗೆ 2-3 ವಾಕ್ಯದಲ್ಲಿ ನೀವು ಏನಿದೆಯಲ್ಲ ಎಕ್ಸ್ಪ್ಲೇಷನ್ ಮಾಡಬೇಕು. ಎಕ್ಸ್ಪ್ಲೇಷನ್ ಮಾಡಿದಾಗ ಏನಿದೆಯಲ್ಲ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ಗಳು ಕೊಡ್ತಾರೆ. ಇವಾಗ ನಾನು ಪಾಯಿಂಟ್ಸ್ಗಳು ಅಷ್ಟೇ ಹಾಕಿದ್ದೀನಿ, ನನಗೆ ಮಾರ್ಕ್ಸ್ಗಳು ಕೊಡ್ತಾರಾ ಅಥವಾ ಇಲ್ವಾ ನೋಡಿ. ನೀವು ಇವಾಗ 5 ಅಂಕದ ಕ್ವಶನ್ಸ್ಗಳಿಗಾಗಿರ್ಬೋದು ಅಥವಾ 4 ಅಂಕದ ಕ್ವಶನ್ಸ್ಗಳಾಗಿರ್ಬೋದು. ಇವಾಗ ನೀವು ಓನ್ಲಿ ಪಾಯಿಂಟ್ಸ್ ಹಾಕಿದರೆ ಮಿನಿಮಮ್ ಒಂದು 6 ಆಯಿತಾ, ಒಂದು 7 ಪಾಯಿಂಟ್ಸ್ ಹಾಕಿದಾರೆ ಅಂತ ಅಂದ್ಕೊಳ್ಳಿ ಆಯಿತಾ. 5 ಕಂಪಲ್ಸರಿ ಆಯಿತಾ, 6 ಅಥವಾ ಕಂಪಲ್ಸರಿ ಆಗಿರುತ್ತೆ. ಪಾಯಿಂಟ್ಸ್ ಹಾಕಿದಾರೆ ಅಂತ ಅಂದ್ಕೊಳ್ಳಿ. ಕೆಲವೊಂದು ಪ್ರಶ್ನೆಗಳಲ್ಲಿ ಏನಿದೆಯಲ್ಲ 6 ಕೂಡ ಪಾಯಿಂಟ್ಸ್ ಬರೋದಿಲ್ಲ, ಒಂದೊಂದು ಬಾರಿ 3 ಪಾಯಿಂಟ್ಸ್ ಬರುತ್ತೆ, 2 ಪಾಯಿಂಟ್ಸ್ ಬರುತ್ತೆ. ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಿಮಗೆ ನೋಡಿ ಪಾಯಿಂಟ್ಸ್ ಹಾಕಿದರೆ 3 ಅಥವಾ ನಿಮಗೆ 4 ಮಾರ್ಕ್ಸ್ಗಳು ಕೊಡ್ತಾರೆ. ಅಂದರೆ ಔಟ್ ಆಫ್ ಔಟ್ ಕೊಡೋದಿಲ್ಲ ಇಲ್ಲಿ. ಹೇಗೆ ಇವಾಗ 8 ಅಂಕದ ಪ್ರಶ್ನೆಯಲ್ಲಿ ಮತ್ತು ಇವು 10 ಅಂಕದ ಪ್ರಶ್ನೆಯಲ್ಲಿ ಏನಿದೆಯಲ್ಲ ನಿಮಗೆ 3 ಅಥವಾ ಹೀಗೆ 4 ಮಾರ್ಕ್ಸ್ಗಳು ಕೊಡ್ತಾರೆ. ಬಟ್ ಈ 4 ಅಂಕದ ಪ್ರಶ್ನೆಯಲ್ಲಿ ಮತ್ತು ಅದೇ ರೀತಿ 5 ಅಂಕದ ಪ್ರಶ್ನೆಯಲ್ಲಿ 2 ಅಂಕ ಆಯಿತಾ, ಹೀಗೆ ಕೊಡ್ತಾರೆ ನಿಮಗೆ. ಎಕ್ಸ್ಪ್ಲೇಷನ್ ಮಾಡಿದಾಗ ಏನಿದೆಯಲ್ಲ ನಿಮಗೆ 4ಕ್ಕೆ 4 ಕೊಡ್ತಾರೆ. ಓಕೆ, 5ಕ್ಕೆ 5 ಕೊಡ್ಬೋದು. ಇಲ್ಲಾಂದರೆ ನೀವು ಎಕ್ಸ್ಪ್ಲೇಷನ್ ಮಾಡಿದರೂ ಕೂಡ ಏನಿದೆಯಲ್ಲ ಒಂದೊಂದು ಪಾಯಿಂಟ್ಗೆ ಎಕ್ಸ್ಪ್ಲೇಷನ್ ಮಾಡಿದ್ರೂ ಕೂಡ ನಿಮಗೆ ಔಟ್ ಆಫ್ ಔಟ್ ಕೊಡೋದಿಲ್ಲ. ಯಾಕೆಂದರೆ ಒಬ್ಬೊಬ್ಬರು ಓದ್ತಾರೆ, ಅಂದರೆ ಪಾಯಿಂಟ್ಸ್ಗಳಲ್ಲಿ ನೀವು ಆನ್ಸರ್ ಹೇಗೆ ಮಾಡಿದಾರಂತ ಒಂದೆರಡು ಪಾಯಿಂಟ್ಸ್ ಅರ್ಥ ಮಾಡ್ಕೋತಾರೆ ಅವರು. ನೀವು ಹೇಗೆ ಎಕ್ಸ್ಪ್ಲೇಷನ್ ಮಾಡಿದಾರಂತ ಮುಂದಿನ ಪಾಯಿಂಟ್ಸ್ ಏನಿದೆಯಲ್ಲ ಅವರು ನೋಡ್ಬಿಡ್ತಾರೆ, ನೀವು ಎಷ್ಟು ಬರೆದಿರ ಎಷ್ಟಿಲ್ಲ ಅಂತ ಗೊತ್ತಾಗ್ಬಿಡುತ್ತೆ ಆಯಿತಾ. ಈ ಒಂದು ಆಧಾರದಲ್ಲಿ ಇಟ್ಕೊಂಡು ಅವರು ಮಾರ್ಕ್ಸ್ಗಳು ಕೊಡ್ತಾರೆ, ಫುಲ್ಲಾಗಿ ಚೆಕ್ ಮಾಡ್ತಾರೆ ಆಯಿತಾ. ಇವಾಗ ಯಾರ್ದೆಲ್ಲ 80 ಕ್ರಾಸ್ ಆಗುತ್ತಲ್ಲ, ಅಂದರೆ 80ಕ್ಕೆ 80 ಯಾರು ತೆಗೆದುಕೊಳ್ತಾರಲ್ಲ ಆ ಒಂದು ಪೇಪರ್ ಏನಿದೆಯಲ್ಲ ಫುಲ್ ಸ್ಟ್ರಿಕ್ಟ್ಲಿ ಆಗಿ ಚೆಕ್ ಮಾಡ್ತಾರೆ. ಒಂದು 4 ಜನ ಚೆಕ್ ಮಾಡ್ತಾರೆ ಇನ್ನೊಮ್ಮೆ, ಆಯಿತಾ? 4 ಜನ ಚೆಕ್ ಮಾಡಿ ಅದು ಪಾಸ್ ಮಾಡ್ತಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಪಾಯಿಂಟ್ಸ್ಗಳು ಹಾಕ್ರಿ. ನಾನು ಓನಾಗಿ ಆನ್ಸರ್ ಮಾಡಿ ಬಂದೀನಿ ಮತ್ತು ನನಗೆ ಮಾರ್ಕ್ಸ್ಗಳು ಕೊಡ್ತಾರೆ ಅಥವಾ ಇಲ್ವಾ. ಸೊಸೈಲಜಿ ಇನ್ನೂ ಎಕ್ಸಾಮ್ ಇದೆ, ಆಯಿತಾ? ಆ ಒಂದು ಸೊಸೈಲಜಿನಲ್ಲಿ ನಾನು ಓನಾಗಿ ಬರೀಬಹುದಾ ಅಂತ, ನಮ್ಮ ವಾಕ್ಯದಲ್ಲಿ ನಮ್ಮ ಭಾಷೆಯಲ್ಲಿ ಬರೀಬಹುದಾ ಅಂತ. ಎಸ್, ಬರೀಬಹುದು, ನಿಮ್ಮ ವಾಕ್ಯದಲ್ಲೇ ಬರೀಬಹುದು. ಬಟ್ ಪಾಯಿಂಟ್ಸ್ಗಳು ಬರುತ್ತಲ್ಲ, ಆ ಪಾಯಿಂಟ್ಸ್ಗಳು ಮಿನಿಮಮ್ ಇಲ್ಲಿ ನೀವು ಬರೀಬೇಕಾಗಿರುತ್ತೆ, ಆಯಿತಾ? ಇವಾಗ 10 ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಪಾಯಿಂಟ್ಸ್ ಎಷ್ಟು ಬರುತ್ತೆ? 7 ಅಥವಾ 8 ಬರುತ್ತೆ. ಪಾಯಿಂಟ್ಸ್ಗಳು ಹಾಕಿರಿ. ಪಾಯಿಂಟ್ಸ್ಗಳು ಅಷ್ಟೇ ಹಾಕಿದರೆ ನಿಮಗೆ 4 ಅಂಕ 3 ಅಂಕ ಕೊಡ್ತಾರೆ ಎಲ್ಲಿ 10 ಅಂಕದ ಪ್ರಶ್ನೆಯಲ್ಲಿ. ಸೊ ಅದಕ್ಕೆ ಹೇಳ್ತಾ ಇದ್ದಾನೆ, ನೀವು ಇವಾಗ 5 ಅಂಕದ ಪ್ರಶ್ನೆಯಲ್ಲಿ ಮತ್ತು ಅದೇ ರೀತಿ 4 ಅಂಕದ ಪ್ರಶ್ನೆಯಲ್ಲಿ ನೀವು ಓನ್ಲಿ ನಿಮ್ಗೇನಿದೆಯಲ್ಲ 2 ಮಾರ್ಕ್ಸ್ ಇಷ್ಟೇ ಕೊಡ್ತಾರೆ. ಸೊ ಅದಕ್ಕೆ ಹೇಳೋದೇನೆಂದರೆ ಪಾಯಿಂಟ್ಸ್ಗಳು ಹಾಕಬೇಕು, ಎಕ್ಸ್ಪ್ಲೇಷನ್ ಮಾಡಿದಾಗ ನಿಮಗೆ ಮಾರ್ಕ್ಸ್ಗಳು ಕೊಡ್ತಾರೆ ಔಟ್ ಆಫ್ ಔಟ್, ಆಯಿತಾ? ಇವಾಗ ಓನ್ ಆಗಿ ಬರೀಬಹುದು, ಆಯಿತಾ? ನಿಮ್ಮ ಸಬ್ಜೆಕ್ಟ್ಗಳಲ್ಲಿ ಏನು ಮೇಜರ್ ಸಬ್ಜೆಕ್ಟ್ ಇರುತ್ತಲ್ಲ, ಇವಾಗ ಪೊಲಿಟಿಕಲ್ ಸೈನ್ಸ್, ಜಿಯೋಗ್ರಫಿ, ಮತ್ತು ನೀವು ಹೇಗೆ ಅರ್ಥ ಮಾಡ್ಕೊಂಡಿದ್ದೀರಾ, ಇವಾಗ ಸೊಸಾಲಜಿ ನೀವು ಹೇಗೆ ಅರ್ಥ ಮಾಡ್ಕೊಂಡಿದ್ದೀರಾ ಆ ಒಂದು ಕ್ವಶನ್ಗೆ ಏನಿದೆಯಲ್ಲ ನಿಮ್ಮದೇ ವಾಕ್ಯದಲ್ಲಿ ಬರೀಬೇಕು. ಓಕೆ, ನಿಮ್ಮದೇ ವಾಕ್ಯದಲ್ಲಿ ಬರೀರಿ, ಬಟ್ ಆ ಒಂದು ಕ್ವಶನ್ಗೆ ಆನ್ಸರ್ ಸ್ವಲ್ಪ ರಿಲೇಟ್ ಆದರೆ ಸಾಕು, ಮಾರ್ಕ್ಸ್ಗಳು ಖಂಡಿತವಾಗಿ ಕೊಡ್ತಾರೆ ಅವರು. ಮಾರ್ಕ್ಸ್ಗಳು ಹೆಂಗೆ ಕೊಡ್ತಾರೆ ಅಂದರೆ ಆ ಒಂದು ಕ್ವಶನ್ಗೆ ರಿಲೇಟಬಲ್ ಆನ್ಸರ್ ಇರಬೇಕು. ರಿಲೇಟೆಡ್ ಆನ್ಸರ್ ಇದ್ದರೆ ಮುಗೀತು, ಅವರು ಮಾರ್ಕ್ಸ್ಗಳು ಖಂಡಿತವಾಗಿ ಕೊಡ್ತಾರೆ. ಪಾಯಿಂಟ್ಸ್ಗಳು ಹಾಕಿದರೆ ಸಾಕು, ಇಷ್ಟೇ ನೋಡಿ, ಆಯಿತಾ? ಇವಾಗ ನೀವು ಪೇಪರ್ನಲ್ಲಿ ಬರೆಯುವಾಗ ಏನಿದಿಲ್ಲ, ಓಕೆ, ಸಿಸ್ಟಮೆಟಿಕ್ ಆಗಿ ಬರೀರಿ, ನಿಮಗೆ ಖಂಡಿತವಾಗಿ ಮಾರ್ಕ್ ಕೊಡ್ತಾರೆ ಅವರು. ಅಂದರೆ ನೀವು ಸ್ವಲ್ಪ ಬಹಳ ಮಿಸ್ಟೇಕ್ ಮಾಡಿರ್ಬೋದು ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕೆ ನಿಮ್ಮ ಮಿಸ್ಟೇಕ್ಸ್ಗಳು ನಿಮ್ಮ ಆನ್ಸರ್ ಶೀಟ್ನಲ್ಲಿ ತೋರ್ಸಕ್ಕೆ ಹೋಗ್ಬೇಡ್ರಿ, ಬಟ್ ಮಾರ್ಕ್ಸ್ಗಳು ಕೊಡ್ತಾರೆ. ಓಕೆ, ಎಲ್ಲ ವಿದ್ಯಾರ್ಥಿಗಳು ಪಾಸ್ ಮಾಡ್ತಾರೆ, ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಓನ್ ಆಗಿ ಆನ್ಸರ್ ಮಾಡೀನಿ, ನಾನು ಕ್ವಶನ್ ನಂಬರ್ ಹಾಕಿಲ್ಲ, ಏನೂ ಹಾಕಿಲ್ಲ ಅಂದರೂ ಕೂಡ ನಡೆಯುತ್ತೆ, ಅವರು ಚೆಕ್ ಮಾಡ್ಕೋತಾರೆ ಕ್ವಶನ್ ನಂಬರ್. ಮತ್ತು ಇನ್ನೊಂದೇನು ಕ್ವಶನ್ ನಂಬರ್ ಹಾಕಬೇಕು ಆ್ಯಕ್ಚುಲಿ, ಬಟ್ ಹಾಕಿಲ್ಲ ಅಂದರೆ ಪರವಾಗಿಲ್ಲ, ಅವರು ಚೆಕ್ ಮಾಡ್ತಾರೆ, ಆಯಿತಾ? ಇನ್ನೊಂದೇನು ಮಾರ್ಕ್ಸ್ಗಳು ಖಂಡಿತವಾಗಿ ಕೊಡ್ತಾರೆ. ಮತ್ತು ಇನ್ನೊಂದೇನು, ನಾನು ಬರೆದಿರುವಂತಹ ಪೇಜಸ್ ಲಾಸ್ಟ್ನಲ್ಲಿ ಬರೆದಿಲ್ಲ, ಓಕೆ ಪರವಾಗಿಲ್ಲ, ಅವರು ಬರೀತಾರೆ. ಮತ್ತು ಅದೇ ರೀತಿ ಸಿಕ್ಕ ಹಾಕಿಲ್ಲ ಅಂತ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾಯಿದ್ರು, ಅವ್ರು ಏನಿದೆಲ್ಲ ಎಲ್ಲ ಸಿಕ್ಕ ಹಾಕಿನೇ ಕಳಿಸ್ತಾರೆ ಮಲ್ಲೇಶ್ವರಂಗೆ ನಿಮ್ಮ ಪೇಪರ್ಗಳು. ಓಕೆ, ಏಪ್ರಿಲ್ 20ಕ್ಕೆ ರಿಸಲ್ಟ್ ಬರುತ್ತೆ, ನೋಡೋಣ ದ್ವಿತೀಯ PUC ವಿದ್ಯಾರ್ಥಿಗಳ ರಿಸಲ್ಟ್ ಹೇಗೆ ಬರುತ್ತಂತ. PUC ಮುಗಿದ ನಂತರ ಡಿಗ್ರಿಯಲ್ಲಿ ಯಾವ ಕೋರ್ಸ್ ಮಾಡಬೇಕು ಅದರ ಮೇಲೆ ಕೂಡ ವಿಡಿಯೋ ಮಾಡಲಾಗುವುದು. ಆರ್ಟ್ಸ್, ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಯಾವ ಒಂದು ಕೋರ್ಸ್ಗಳು ಇರುತ್ತೆ, ಮುಂದಿನ ಜಾಬ್ಗಳು ಹೆಂಗೆ ನಮಗೆ ಆಪರ್ಚುನಿಟಿ ಇದೆ, ಯಾವ ಒಂದು ಕೋರ್ಸ್ ಮಾಡಿದರೆ ಬೆಟರ್, ಅದೆಲ್ಲ ಡಿಸ್ಕಷನ್ ಮಾಡೋಣ. ಇವಾಗ ಸೊಸೈಲಜಿ ಒಂದು ಎಕ್ಸಾಮ್ ಮುಗಿಲಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ all the best, thank you.